ನಮಸ್ಕಾರ ಎಲ್ಲರಿಗೂ, welcome back. ನಾನು Manju, ನೀವು ನೋಡ್ತಿದ್ರಿ Manju stories. Friends, pro kabaddi season ಹನ್ನೊಂದಕ್ಕೆ ನಮ್ಮ Bengaluru Bulls ತಂಡದಲ್ಲಿ ನಾಲ್ಕು ಜನ ಆಟಗಾರರನ್ನು ರಿಟೈನ್ ಮಾಡಿಕೊಂಡಿದ್ದಾರೆ ಇವತ್ತು. ಫ್ರೆಂಡ್ಸ್, ಎಲ್ಲ ಆಟಗಾರರು ಕೂಡ ರಿಟೈನ್ ಮಾಡಿಕೊಂಡ್ರು ಆಟಗಾರರನ್ನು ಆ, ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂದರೆ ರಿಟರ್ನ್ ಮಾಡಿಕೊಂಡಿರುವ ಆಟಗಾರರ ಪಟ್ಟಿ ಲಿಸ್ಟನ್ನು ಬಿಡುಗಡೆಯನ್ನು ಮಾಡಿದ್ದಾರೆ. ಅದು ಎಲ್ಲ ತಂಡಗಳ ರಿಟರ್ನ್ಸ್ ರಿಟರ್ನ್ ಆಗಿರುವ ಆಟಗಾರರ ಪಟ್ಟಿಯನ್ನು ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಈಗ ಈ ವಿಡಿಯೋದಲ್ಲಿ ನಮ್ಮ Bengaluru Bulls ತಂಡದಲ್ಲಿ ಯಾವೆಲ್ಲ ಆಟಗಾರರು ರಿಟರ್ನ್ ಆಗಿದ್ದಾರೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಒಂದು ಸೆಲೆಕ್ಟ್ ಮಾಡಿ. ಯಾಕೆಂದ್ರೆ ನಾನು ಯಾವುದೇ ಕ್ರಿಕೆಟ್ ಮತ್ತು ಕಬಡ್ಡಿ ಬಗ್ಗೆ ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಟಿಸ್ ಬರುತ್ತೆ. ಆವಾಗ ನೀವು ವಿಡಿಯೋನ ಮೊದಲಿಗರಾಗಿ ನೋಡ್ಬೋದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗಿನ ಬ್ಲ್ಯಾಕ್ ಬಟನ್ ಇದೆ, ಮಾಡ್ಕೊಳ್ಳಿ. ಏನು ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಫ್ರೆಂಡ್ಸ್, ನಮ್ಮ Bengaluru Bulls ತಂಡದಲ್ಲಿ ಪಿ ಕೆ ಎಲ್ ಲೆವೆನ್ಗೆ ರಿಟೈನ್ಡ್ ಆಗಿರುವ ಆಟಗಾರರು ಯಾರು ಅಂತ ನೋಡಿದರೆ ಸುಶೀಲ್, ರೋಹಿತ್ ಕುಮಾರ್, ಸುಬ್ರಹ್ಮಣ್ಯಂ ಅಂತ ಹೇಳ್ಬಹುದು. ಸುಬ್ರಹ್ಮಣ್ಯಂ ಈ ನಾ ಈ ಮೂರು ಆಟಗಾರರು ನಮ್ಮ Bengaluru Bulls ತಂಡದ ಮೊದಲ ಮೂರು ಆಟಗಾರರಾಗಿ ರಿಟರ್ನ್ ಆಗಿದ್ದಾರೆ. ಇನ್ನು ನಾಲ್ಕನೇ ಯಂಗ್ ಆಟಗಾರನಾಗಿ ಸೌರಭ್ ನಂದಲ್ ಅವರು ರಿಟರ್ನ್ ಆಗಿದ್ದಾರೆ ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ನಮ್ಮ ಬುಲ್ಸ್ ತಂಡದ ನಾಯಕ ಸೌರಭ್ ನಂದಲ್ ಅವರು ಮತ್ತೆ ರಿಟರ್ನ್ ಆಗಿದ್ದಾರೆ. ಇನ್ನು ಭರತ್, ವಿಕಾಸ್ ಕುನೋಲ, ಅಭಿಷೇಕ್ ಸಿಂಗ್ ಈ ಎಲ್ಲ ಸ್ಟಾರ್ ಆಟಗಾರರು ನಮ್ಮ Bengaluru Bulls ತಂಡದಿಂದ ಹೊರಗೆ ಹೋಗಿದ್ದಾರೆ. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ನಮ್ಮ ಬುಲ್ಸ್ ತಂಡದಲ್ಲಿ ಇನ್ನು ಯಾವ ಆಟಗಾರರು ರಿಟೈನ್ ಆಗಬೇಕಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ Bengaluru Bulls ಮತ್ತು ಆರ್ ಸಿ ಬಿ ಬಗ್ಗೆ ಅಪ್ಡೇಟ್ಸ್ ಬೇಕಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.